ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ brahmini anjali. ಬನ್ನಿ, ಇದೇ 7ನೇ ತಾರೀಕು 9ನೇ ತಿಂಗಳು 2025ನೇ ಇಸ್ವಿ ಎಂದು ರಾಹುಗ್ರಸ್ತ ಚಂದ್ರಗ್ರಹಣ ನಡೀತಾ ಇದೆ. ಹಾಗಾಗಿ ತುಲಾರಾಶಿಯ ಮೇಲೆ ಈ ಒಂದು ಚಂದ್ರಗ್ರಹಣ ಎಫೆಕ್ಟು ಏನಿದೆ, ಒಳಿತನ ಕೊಡುತ್ತಾ ಶುಭವನ್ನು ಕೊಡುತ್ತಾ ನೋಡ್ತಾ ಹೋಗೋಣ. ನೋಡಿ, ಯಾವಾಗಲೂ ತುಲಾರಾಶಿಯವರು ಕಲರ್ಫುಲ್ ಲೈಫ್ ಅಂತ ಹೇಳ್ತಾ ಇರ್ತೇನೆ. ಯಾಕೆಂದರೆ ಯಾರ ಅಧಿಪತಿ? ಶುಕ್ರ ಅಧಿಪತಿ. ವೃಷಭ ರಾಶಿಗೂ ಶುಕ್ರ ಅಧಿಪತಿ ಆದರೂ ಕೂಡ ತುಲಾರಾಶಿಯವರಿಗೂ ಶುಕ್ರ ಅಧಿಪತಿ. ಆದರೆ ಇಬ್ಬರ ಒಂದು ಕ್ಯಾರೆಕ್ಟರ್ಸು ತುಂಬ ಡಿಫ್ರೆಂಟಾಗಿರುತ್ತೆ. ತುಲಾರಾಶಿಯವರು ಸ್ವಲ್ಪ ಸಮತೋಲನೆಯನ್ನು ಕಾಪಾಡ್ಕೊಳ್ಳೋ ಅಂಥವ್ರು. ಯಾಕೆಂತ ಅಂದರೆ ಏನೇ ಮಾಡಬೇಕು ಅಂತ ಅಂದರೂ ಹೊರಟರು ಕೂಡ ಅವ್ರು ಯಾವುದ್ರಲ್ಲಾದ್ರು ಒಂದು ವಿಭಿನ್ನತೆಯನ್ನು ಹುಡ್ಕೋ ಅಂಥವ್ರು. ಏನು ಮಾಡಬೇಕು ಅಂತ ಅಂದರೂ ವಿಶಿಷ್ಟ ವೈಶಿಷ್ಟ್ಯತೆಗಳನ್ನು ಇಲ್ಲದೆ ಮಾಡೋ ಅಂಥವ್ರಲ್ಲ ತುಲಾರಾಶಿಯವರು. ಯಾಕೆಂದರೆ ತುಲಾರಾಶಿಯ ಅಧಿಪತಿ ತಕ್ಕಡಿ ಆಗಿದೆ. ತಕ್ಕಡಿ ಅಂತ ಹೇಳ್ತಿರ್ತೀನಿ. ಅವ್ರು ಹೇಗೆ ಅಂದರೆ ಸಮತೋಲನ ಕಾಪಾಡ್ಕೊಳ್ಳುವಂಥವ್ರು. ಪ್ರತಿಯೊಂದರಲ್ಲೂ ಕೂಡ ಮಾತಾಡಬೇಕಾದ್ರೆ ಕೇರ್ಫುಲ್. ಆದರೆ ವೃಷಭ ರಾಶಿಯವರು ಆಗಲ್ಲ. ವೃಷಭ ರಾಶಿಯವರು ಏನು ಬೇಕಾದ್ರೂ ಎದ್ದಾತದ ಮಾತಾಡ್ಬಿಡ್ತಾರೆ. ಅಂದರೆ ಅವ್ರು ಅನ್ಸಿದ್ದನ್ನು ನೇರವಾಗಿ ಹೇಳ್ಬಿಡ್ತಾರೆ. ಬಟ್ ತುಲಾರಾಶಿಯವರು ಸ್ವಲ್ಪ ಇಂಡೈರೆಕ್ಟಾಗಿ ಸ್ವಲ್ಪ ಯೋಚನೆ ಮಾಡಿ ಸಮಾಧಾನ ಚಿತ್ತದಲ್ಲಿ ಇದ್ಕೊಂಡು ಏನು ಮಾತಾಡಬೇಕು ಅನ್ನೋದನ್ನು ನೋಡಿಕೊಂಡು ಕೇರ್ಫುಲ್ಲಾಗಿ ಮಾತಾಡ್ತಾ ಹೋಗ್ತಾರೆ ಈ ಒಂದು ತುಲಾರಾಶಿಯವರು. ಹಾಗಾಗಿ ತುಲಾರಾಶಿಯ ಅಧಿಪತಿಯಾದಂತಹ ಶುಕ್ರ ಆಲ್ರೆಡಿ 11th ಹೌಸಲ್ಲಿ ಇದ್ದಾನೆ. ಇನ್ನೇನು ಬೇಕು ನಿಮಗೆ? ಲಾಭಾಂಶಗಳನ್ನು ಕೊಡುವಂಥವನೇ 11ರಲ್ಲಿದ್ದಾಗ ಸೊ ನಿಮಗೆ ಒಳ್ಳೆಯ ಒಂದು ಕೆಲಸ ಕಾರ್ಯಗಳಾಗುವಂಥದ್ದು, ಯಥೇಚ್ಛವಾದ ಲಾಭಗಳನ್ನು ಕೊಡುವಂಥದ್ದು ಕೂಡ ಆಗುತ್ತೆ. ಆದರೆ ಬಂದಿದ್ದೆಲ್ಲ ಸ್ವಲ್ಪ ಖರ್ಚು ಮಾಡಿಬಿಡ್ತೀರಿ, ಯಾಕೆ ಹುಷಾರಾಗಿರಿ ಅಂತ ಹೇಳ್ತಾ ಇದ್ದೀನಿ ಅಂತ ಅಂದರೆ ಅಧಿಕ ಖರ್ಚುಗಳು ಕೈಯಿಂದ ಹೋಗುತ್ತೆ. ಅನ್ವಾಂಟೆಡ್ ಖರ್ಚುಗಳು, ಎಕ್ಸ್ಪೆಂಡಿಚರ್ಗಳು ತುಂಬ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕೆಂದರೆ ಲಾಭಾಧಿಪತಿಯಾದಂತಹ ರವಿ 12ನೇ ಮನೆ ವ್ಯಯಾಧಿಪತಿಯಾಗಿ ಕುಳಿತುಕೊಳ್ಳೋದ್ರಿಂದ ಎಲ್ಲ ಒಂದು ಕಡೆ ಯಾವುದಕ್ಕೋ ಇಷ್ಟಪಟ್ಟಿದ್ದಾನೆ ಇದ್ದಂತಹ ಬಟ್ಟೆಗಳನ್ನೇ ವಸ್ತುಗಳನ್ನೇ ಮತ್ತೆ ಮತ್ತೆ ಯಥೇಚ್ಛವಾಗಿ ತೊಗೊಂಡು ಬರೋದು, ನಿಮ್ಮ ಅಕೌಂಟಲ್ಲಿರೋ ದುಡ್ಡನ್ನು ಖಾಲಿ ಮಾಡ್ಕೊಂಡ್ಬಿಡ್ತೀರ. ತುಲಾರಾಶಿಯವರು ಸ್ವಲ್ಪ ಕೇರ್ಫುಲ್ಲಾಗಿ ಇರಬೇಕಾಗತ್ತೆ. ಯಾಕೆಂದರೆ ಲಾಭಾಧಿಪತಿ ಅಧಿಕ ಲಾಭಾಂಶವನ್ನು ಕೊಡೋನು 11ನೇ ಮನೇಲಿ ಇದ್ದರೂ ಕೂಡ ಬಂದದನ್ನು ನಾವು ಸೇವ್ ಮಾಡಬೇಕಾಗತ್ತೆ ವೀಕ್ಷಕರೇ. ಯಾಕೆಂತಂದರೆ ಒಂದು ಸಮಯ ಅಂತ ಇರುತ್ತೆ, ಆ ಸಮಯಕ್ಕೆ ನಾವು ಬಂದಂತಹ ಹಣವನ್ನು ಸೇವ್ ಮಾಡಿಲ್ಲ ಅಂತ ಅಂದರೆ ಅದಕ್ಕೆ ಯಾವಾಗಲೂ ಹಿಂದಿನ ಕಾಲದಲ್ಲಿ ಏನು ಮಾಡ್ತಿದ್ರು ಹೇಳಿ ಅಮ್ಮಂದರು, ಯಾವುದೋ ಒಂದು ಒಗ್ಗರಣೆ ಡಬ್ಬಿಯಲ್ಲೋ ಅಥವಾ ಮೇಲ್ಗಡೆ ಯಾವ್ದಾರ ಒಂದು ಅಡುಗೆ ಮನೆ ಡಬ್ಬಿಯಲ್ಲಿ ಅದನ್ನು ಎತ್ತಿಡುವಂಥ ಕೆಲಸ ಮಾಡ್ತಾಯಿದ್ರು. ಅಂದರೆ ಕಷ್ಟದ ಸಮಯದಲ್ಲಿ ಆ ಹಣ ಹಾಗೆ ಬರಲಿ ಅಂತ ಹೇಳಿ ಆಗ ಅದು ಹೊರಗಡೆ ಬರ್ತಿತ್ತು. ಹಾಗಾಗಿ ಸೇವಿಂಗ್ಸ್ ಇಂಪಾರ್ಟೆಂಟು. ಹಿಂದಿನ ಕಾಲದಿಂದನೇ ಸೇವಿಂಗ್ಸ್ ಅಂತ ಮಾಡ್ಕೊಂಡು ಬಂದಿದ್ದಾರೆ ಅಮ್ಮಂದರು ಅಂತ ಅಂದಾಗ ನಾವು ಕೂಡ ಎಲ್ಲೋ ಒಂದು ಕಡೆ ಸೇವಿಂಗ್ಸ್ ಮಾಡ್ಕೊಂಡು ಬಂದಾಗ ನಮ್ಮ ಆಪತ್ ಕಾಲಕ್ಕೆ ಅದು ಯೂಸ್ ಆಗುತ್ತೆ ವೀಕ್ಷಕರೇ. ಹಾಗಾಗಿ ಎಲ್ಲೋ ಒಂದು ಕಡೆ ತುಲಾರಾಶಿಯವರಿಗೆ ಬಂದಂತಹ ಯಥೇಚ್ಛವಾದ ಹಣವನ್ನು ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡು ಸೇವ್ ಮಾಡ್ತಾ ಬನ್ನಿ. ಹಾಗೆ ನಿಮ್ಮ ರಾಶಿಯ ಮೇಲೆ ಕೂಡ ಕುಜ 13ನೇ ತಾರೀಕು ನಂತರ ಪ್ರವೇಶ ಮಾಡೋದ್ರಿಂದ, ರಾಶಿಯಲ್ಲಿಯೇ ಕುಜ ಬರೋದ್ರಿಂದ ಸ್ವಲ್ಪ ಎಲ್ಲೋ ಇಷ್ಟು ದಿವಸ ಸಮಾಧಾನದಲ್ಲಿದ್ರಿ, ಏಕಚಿತ್ತ ಸಮಾಧಾನದಲ್ಲಿದ್ದಂತಹ ವ್ಯಕ್ತಿಗಳು ದಿಢೀರಂತ ಕೋಪ. ಯಾಕೆಂದರೆ ಯಾರು ಕುಜ ಅಂದರೆ ಸೇನಾಧಿಕಾರಿ ಕುಜ, ಅವನಿಗೇನಿರುತ್ತೆ ಕೋಪ ಇರ್ತದೆ, ಸ್ಟ್ರಿಕ್ಟ್ ಇರ್ತದೆ. ಎಲ್ಲೋ ಒಂದು ಸ್ವಲ್ಪ ಇಲ್ಲಿವರೆಗೂ ಅವ್ಯವಸ್ಥೆಗಳಿದ್ದಂತಹ ಕಡೆ ಸ್ವಲ್ಪ ಸ್ಟ್ರಿಕ್ಟಾಗಿ ಮನೆ ಕ್ಲೀನ್ ಮಾಡಬೇಕು ಅನ್ನೋರು, ಇಲ್ಲ ನಾನು ಸ್ಟ್ರಿಕ್ಟಾಗಿ ಆಫೀಸ್ನ ರೆಡಿ ಮಾಡ್ಕೊಳ್ತೀನಿ, ನಾನು ಸ್ಟ್ರಿಕ್ಟಾಗಿ ಮನೆ ರೆಡಿ ಮಾಡ್ಕೊಳ್ತೀನಿ, ಹಾಗಾಗಿ ಸ್ವಲ್ಪ ಎಲ್ಲೋ ಒಂದು ಕಡೆ ಕಂಟ್ರೋಲಿಗೆ ಬಂದು ಸ್ಟ್ರಿಕ್ಟ್ ಅನ್ನೋದು ಒಂದು PT master ಇದ್ದಂಗೆ ನಮ್ಮನ್ನ ಹೇಗೆ ದೇಹ ದಂಡಿಸ್ತಾರಲ್ಲ, ಇಷ್ಟು ದಿವಸ ಹೇಗೆ ಲೇಜಿಯಾಗೆ ಸ್ವಲ್ಪ ಮಲಗಿದ್ದೆ, ಸೊ ಲೇಜಿಯಾಗಿದ್ದೆ ಅಂದ್ಕೊಳ್ಳೋ ಅಂತಹ ವ್ಯಕ್ತಿಗಳಿಗೆ ಎಲ್ಲೋ ಒಂದು ಕಡೆ ದಿಢೀರಂತಹ ಎಕ್ಸಸೈಸ್ಗೆ ಹೋಗೋವಂಥದ್ದು ಅಥವಾ ದಿಢೀರಂತ ಹೇಳಿ ಜಿಮ್ಗೆ ಸೇರ್ಕೊಳ್ಳೋದು, ನನ್ನ ಬಾಡಿನ ಫಿಟ್ಟಾಗಿ ಇಟ್ಕೊಳ್ತೀನಪ್ಪ, ಸೂಪರಾಗಿ ಇಟ್ಕೊಳ್ತೀನಿ ಅನ್ನೋರು ಕೂಡ ತುಲಾರಾಶಿಯವರು ಸ್ವಲ್ಪ ಯೋಚನೆ ಮಾಡಿ ಈ ಒಂದು ಕುಜನ ಪ್ರವೇಶದಿಂದ ಸ್ವಲ್ಪ ಪಾಸಿಟಿವ್ ರಿಸಲ್ಟು ನೋಡ್ಬೋದು. ಅದೇ ರೀತಿ ನೆಗೆಟಿವ್ ಏನು ಅಂತಂದರೆ ಕೋಪ ದಿಢೀರಂತ ಬರೋದು, ದಿಢೀರಂತ ಕೋಪ ಮಾಡಿಕೊಂಡು ಯಾರ ಜೊತೆನಾರ ಮಾತುಕತೆಗಳನ್ನ ಬಿಡೋ ಅಂಥದ್ದು, ಘರ್ಷಣೆ ಮಾಡ್ಕೊಳ್ಳೋ ಅಂಥದ್ದು, ಅಥವಾ ಗಂಡ ಆದರೆ ಹೆಂಡತಿ ಮೇಲೆ ಜಗಳ ಆಡೋವಂಥದ್ದು, ಹೆಂಡತಿ ಆದರೆ ಗಂಡನ ಮೇಲೆ ಜಗಳ ಆಡೋವಂಥದ್ದು, ವ್ಯವಹಾರಿಕವಾಗಿ ಯಾರ ಜೊತೆನಾದ್ರೂ ನಿಮ್ಮ ವ್ಯವಹಾರ ಯಾರ ಜೊತೆನಾದ್ರು ಇದ್ದಾಗ ಅವ್ರ ಜೊತೆ ಗಲಾಟೆ ಮಾಡ್ಕೊಳ್ಳೋವಂಥದ್ದಾಗತ್ತೆ. ಹಾಗಾಗಿ ಸ್ವಲ್ಪ ಕೇರ್ಫುಲ್ ಆಗಿರಿ, ಯಾಕೆಂದರೆ ಕುಜ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ. ಆದರೆ ಪಂಚಮದಲ್ಲಿ ರಾಹು ಇರೋದ್ರಿಂದ ಪೂರ್ವ ಪುಣ್ಯ ಸ್ಥಾನದಲ್ಲೇ ರಾಹು ಕುಳಿತಿರೋದ್ರಿಂದ ಸ್ವಲ್ಪ ಕೇರ್ಫುಲ್ಲಾಗಿರ್ಬೇಕಾಗತ್ತೆ. ಮಕ್ಕಳ ಬಗ್ಗೆ, ಮಕ್ಕಳ ಒಂದು ಎಜುಕೇಷನ್ ಬಗ್ಗೆ ಸ್ವಲ್ಪ ಕೇರ್ಫುಲ್ಲಾಗಿರಿ. ಆದರೆ ಐದನೇ ಮನೆಯಲ್ಲಿ ರಾಹು ಇದ್ದಾಗ ಸ್ವಲ್ಪ ಎಲ್ಲೋ ಮಕ್ಕಳು ಬಯಸಬೇಕು ಅಂತ ಅನ್ನೋರು, ಮಕ್ಕಳು ಬೇಕು ಅನ್ನೋರು, ಗರ್ಭಪಾತ ಆಗುವಂಥದ್ದು, ಗರ್ಭಕೋಶಕ್ಕೆ ತೊಂದರೆ ಆಗುವಂಥದ್ದು, ಮಕ್ಕಳ ವಿಚಾರ ಸ್ವಲ್ಪ ಹೆಚ್ಚು ಕಮ್ಮಿ ಆಗೋದ್ರಿಂದ ಕೇರ್ಫುಲ್ಲಾಗಿರಿ. ಆರನೇ ಮನೆ ಶನಿ ಇರೋದ್ರಿಂದ ನಿಮ್ಗೆ ಆಲ್ರೆಡಿ ಹೇಳಿದ್ದೀವಿ ಶನಿ ಹೇಗಿರ್ತಾನೆ ಅಂತ. ಆರನೇ ಮನೆಯಲ್ಲಿ ಶತ್ರುಗಳನ್ನ ಬಡದೆಬ್ಬಿಸುವಂಥದ್ದು ಅಥವಾ ಶತ್ರುಗಳನ್ನು ಒಡೆದಾಕುವಂಥದ್ದು, ನಿಮ್ಮ ಮಾತುಗಳಿಂದನೇ ಶತ್ರುಗಳನ್ನ ಕಂಟ್ರೋಲ್ ಮಾಡುವಂಥದ್ದು ಮಾಡ್ತೀರಿ. ಯಾಕೆಂದರೆ ಈ ಟೈಮಲ್ಲಿ ಶತ್ರುಗಳು ನಿಶಬ್ದರಾಗಿರ್ತಾರೆ. ಆರನೇ ಮನೆ ಶನಿ ಇದ್ದಾಗ ಏನಾಗುತ್ತೆ, ನೀವೇ ಜಯಶಾಲಿಗಳಾಗ್ತೀರಿ. ಯಾಕೆಂದರೆ ದುಸ್ಥಾನಾಧಿಪತಿ ದುಸ್ಥಾನದಲ್ಲಿದ್ದಾಗ ನಿಮಗೆ ಒಳ್ಳೆ ಫಲಗಳನ್ನು ಕೊಡ್ತಾ ಹೋಗುತ್ತೆ. ಹಾಗಾಗಿ ಶನಿ ಆರನೇ ಮನೇಲಿರೋದ್ರಿಂದ ನಿಮಗೆ ಸೂಪರ್ ಅಂತ ಹೇಳ್ಬೋದು. ಹಿಂದೆ ಯಾರಂಥ ಶತ್ರುಗಳಿದ್ದರೆ ಅವರೆಲ್ಲ ಮಟ್ಟ ಹಾಕುವಂಥ ಟೈಮು. ಈ ಹಿಂದೆ ಶತ್ರುಗಳ್ಯಾರ ಹುಟ್ಟಿದ್ರೂ ಕೂಡ ಅವ್ರನ್ನ ನೀವು ಮಟ್ಟ ಹಾಕ್ತಾ ಹೋಗ್ತೀರಿ, ಖಂಡಿತ ಒಳ್ಳೆಯದಾಗತ್ತೆ ತುಲಾರಾಶಿಯವರಿಗೆ. ಆದರೆ ಎಲ್ಲೋ ಒಂದು ಕಡೆ ಅಧಿಕ ಖರ್ಚಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಿ. ಇನ್ನೊಂದೇನು ಅಂತಂದರೆ ಚಂದ್ರಗ್ರಹಣ ಆರನೇ ಮನೆಯಲ್ಲಿ, ನಿಮ್ಮ ಒಂದು ಐದನೇ ಮನೆಯಲ್ಲಿ ಪೂರ್ವ ಪುಣ್ಯ ಸ್ಥಾನದಲ್ಲಿ ಏನು ರಾಹು ಕುಳಿತಿದ್ದಾನಲ್ಲ, ಸೊ ಹಾಗಾಗಿ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾದ್ರೆ ಮಕ್ಕಳ ಬಗ್ಗೆ ಸ್ವಲ್ಪ ಕೇರ್ಫುಲ್ ಆಗಿರಿ. ಮಕ್ಕಳನ್ನ ಎಲ್ಲಾರ ಒಂದು ಕಡೆ ಹೊರಗಡೆ ಕಳಿಸ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಯಾಕೆ ಅಂತ ಅಂದರೆ ಚಂದ್ರಗ್ರಹಣದ ಎಫೆಕ್ಟು ಸ್ವಲ್ಪ ನಿಮ್ಮ ಮೇಲೂ ಕೂಡ ಪ್ರಭಾವ ಬೀರೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿರಿ. ಮಕ್ಕಳು ದೂರ ಕಳಿಸ್ಬೇಕಾದ್ರೆ ಯೋಚನೆ ಮಾಡಿ. ಪ್ರಯಾಣ ಅಂತ ಬಂದಾಗ ಸ್ವಲ್ಪ ಈ ಒಂದು 20-25 ದಿವಸ ಮಕ್ಕಳನ್ನ ಎಲ್ಲಾರ ಹೋಗುವಂಥದ್ದು ಅಥವಾ ನೀವೇ ಎಲ್ಲಾರ ಹೊರಟಿದ್ದೀರಾ ಹೊರಗಡೆ ಅಂತ ಅಂದಾಗ ಸ್ವಲ್ಪ ಪ್ರಯಾಣವನ್ನು ನಿಲ್ಲಿಸಿ, ತುಂಬ ಒಳ್ಳೆಯದಾಗತ್ತೆ. ಯಾಕೆ ಅಂತಂದರೆ ಗ್ರಹಣದ ಎಫೆಕ್ಟು ತುಂಬ ಕೆಟ್ಟದಾಗಿರೋದ್ರಿಂದ ಪರಿಣಾಮಗಳು ಗ್ರಹಣ ಅಂತ ಬಂದಾಗ ಯಾವಾಗಲೂ ಅಷ್ಟೇ ದೇಶದ ಮೇಲಾಗಲಿ ವ್ಯಕ್ತಿಯ ಮೇಲೆ ಕೆಟ್ಟದಾಗೇ ಆಗುತ್ತೆ ವೀಕ್ಷಕರೇ. ಹಾಗಾಗಿ ನಮ್ಮ ಒಂದು ಜಾತಕದ ವ್ಯಕ್ತಿಯ ಮೇಲೂ ಕೂಡ ಅದ್ರ ಪ್ರಭಾವ ಇರೋದ್ರಿಂದ ನಾವು ಅದ್ರ ಬಗ್ಗೆ ಎಚ್ಚರಿಕೆ ವಹಿಸ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಅದೇ ರೀತಿ ಹೇಳಿದೆ, ಪಂಚಮದಲ್ಲೇ ನಿಮಗೆ ರಾಹು ಇರೋದ್ರಿಂದ ಮಕ್ಕಳ ಕಡೆ ಕೇರ್ಫುಲ್ ಆಗಿರಿ ಅಂತೇಳಿ. ಆರನೇ ಮನೆ ಶನಿ ತುಂಬ ಒಳ್ಳೆಯದನ್ನು ಮಾಡ್ತಾ ಹೋಗ್ತಾನೆ. ಆದರೆ ರಾಹು ಕುಂಭರಾಶಿಯಲ್ಲೇ ಇರೋದ್ರಿಂದ ಗ್ರಹಣನೂ ಕೂಡ ಅಲ್ಲೇ ನಡೀತಿರೋದ್ರಿಂದ ತುಂಬ ಕೇರ್ಫುಲ್ ಆಗಿರಬೇಕಾಗತ್ತೆ. ಜೊತೆಗೆ ರಾಹುವಿಗೆ ಸಂಬಂಧಪಟ್ಟಂಥ ಒಂದು ದೋಷ ಪರಿಹಾರ ಮಾಡ್ಕೊಳ್ಳೋದು, ಹಾಗೆ ಚಂದ್ರನಿಗೆ ಸಂಬಂಧಪಟ್ಟಂಥ ದೋಷ ಪರಿಹಾರ ಮಾಡ್ಕೊಳ್ಳೋದನ್ನ ಮಾಡ್ಕೊಳ್ಳಿ ತುಲಾರಾಶಿಯವರು. ಯಾವುದೇ ಕಾರಣಕ್ಕೂ ಮರಿಬೇಡಿ. ಗ್ರಹಣ ಹಿಡಿದಂತಹ ಟೈಮಲ್ಲಿ ದೇವಸ್ಥಾನಕ್ಕೆ ಹೋಗುವಂಥದ್ದು ಅಂದರೆ ಸಂಜೆ ನೈಟ್ ಆಗೋದ್ರಿಂದ ನೀವು ಸಂಜೆ ಒಂದು 4:30-5 ಗಂಟೆಗೆ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನಿಗೆ ಅಭಿಷೇಕಕ್ಕೆ ಸಹಾಯ ಮಾಡಿ. ಅಂದರೆ ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನು ಹಾಲು, ಮೊಸರು, ಜೇನುತುಪ್ಪ ಇಂಥದನ್ನು ದಾನ ಮಾಡಿ. ಅದೇ ರೀತಿ ಗ್ರಹಣ ಬಿಟ್ಟಿದ್ದಂತಹ ಸಮಯದಲ್ಲಿ ಭಾನುವಾರ ನೈಟ್ ಗ್ರಹಣ ಬಿಡುತ್ತೆ. ಸೋಮವಾರ ಬೆಳಗ್ಗೆ ಹೋಗಿ ಶಿವನ ದೇವಸ್ಥಾನಕ್ಕೆ ಅಭಿಷೇಕ ಮಾಡಿಸುವಂಥದ್ದು ಅಥವಾ ಬಿಲ್ಪತ್ರೆಯನ್ನು ಕೊಡುವಂಥದ್ದು, ಬಡವರಿಗೆ ನಿಮ್ಮ ಕೈಲಾಗಿದ್ದಂತಹ ದಾನವನ್ನು ಮಾಡುವಂಥದ್ದು, ಸಣ್ಣ ಸಣ್ಣ ಮಕ್ಕಳಿಗೆ ನಿಮ್ಮ ಕೈಲಾದಂತಹ ಹಾಲು ಮೊಸರನ್ನ ದಾನ ಮಾಡ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ಶಿವನನ್ನು ಕುರಿತು ಹೆಚ್ಚು ಪ್ರಾರ್ಥನೆ ಮಾಡ್ತಾ ಬರೋದ್ರಿಂದ ಈ ಒಂದು ಚಂದ್ರಗ್ರಹಣದ ಎಫೆಕ್ಟಿಂದ ಹೊರಗಡೆ ಬರ್ಬೋದು. ತುಲಾರಾಶಿಯವರಿಗೆ ಒಳ್ಳೆಯದಾಗಲಿ.